ಸರ್, ಮೋದಿ Amit sha ಅವ್ರನ್ನ ಆಯ್ಕೆ ಮಾಡಿದ್ದೇನೆ ದೇಶ ಸುರಕ್ಷವಾಗಿರುತ್ತೆ, ಸುರಕ್ಷತೆಗೆ ಭದ್ರತೆಗೆ ಇವರೇ ಬೇಕು ಅಂತ ಆಯ್ಕೆ ಮಾಡಿದರು. ಬಟ್ ಈಗ ಜನ ಏನು ಮೋದಿ Amit sha ಇದನ್ನ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಬೇಕಿತ್ತು ಅಂತ ಇದ್ದಾರೆ. ಏನಿದು ಅವರೇ ಭದ್ರತೆ ಕೊಡಲಿಲ್ಲ ಅಂತ
ಇಂಥ Pakistan ದಿಂದ ಬಂದು ಮಾಡಿರೋದು.
ನೋವಿರೋದು.
Pakistan ದ ಯಾವಾಗಲೂ ಕೀಳುಮಟ್ಟದ ಪ್ರಯತ್ನಗಳು ನಡೀತಾ ಇರ್ತದೆ, ಅದಕ್ಕೆ Pakistan ಪ್ರಯತ್ನ ನಡೀತಾ ಇರುತ್ತೆ.
ದೇಶವೇ ಬೆಚ್ಚಿ ಬೀಳುವಂಥ ಘಟನೆ ಇವತ್ತು.
ಗೇಟ್ ತೆಗ್ಸಪ್ಪ.
ನಮ್ಮ ಬೆಂಗಳೂರಿನವರು ಪ್ರಾಣ ಕಳ್ಕೊಂಡಿದ್ದು ಎಂಥವ್ರು ಕೂಡ ಕಣ್ಣೀರಿಡ್ತಾ ಇದ್ದಾರೆ. ಸೊ ನಮ್ಮ ಜೊತೆಗೆ ಮಾಜಿ DCM ಹಾಗೆಯೇ ನಮ್ಮ ಮಲ್ಲೇಶ್ವರ ಶಾಸಕರಾದಂಥ ಡಾಕ್ಟರ್ Ashwath Narayan ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಮೋದಿ Amit sha ಅವ್ರನ್ನ ಆಯ್ಕೆ ಮಾಡಿದ್ದೇನೆ ದೇಶ ಸುರಕ್ಷವಾಗಿರುತ್ತೆ, ಸುರಕ್ಷತೆಗೆ ಭದ್ರತೆಗೆ ಇವರೇ ಬೇಕು ಅಂತ ಆಯ್ಕೆ ಮಾಡಿದರು. ಬಟ್ ಈಗ ಜನ ಏನು ಮೋದಿ Amit sha ಇದನ್ನ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಬೇಕಿತ್ತು ಅಂತ ಇದ್ದಾರೆ. ಏನಿದು ಅವರೇ ಭದ್ರತೆ ಕೊಡಲಿಲ್ಲ ಅಂತ?
ಖಂಡಿತ ಶಾಂತಿ ನೆಲೆಸಿದೆ. ಆ ಶಾಂತಿ ನೆಲೆಸಿರೋದನ್ನ ಕದಡಬೇಕು ಅಂತ ಪ್ರಯತ್ನ ಮಾಡಿದ್ದಾರೆ. ಅದು ಬಿಟ್ಟರೆ ಬೇರೆ ಏನು ಉದ್ದೇಶ ಇಲ್ಲ. ಶಾಂತಿನ ಕದಡಬೇಕು, ಶಾಂತಿ ಇರೋದನ್ನು ಅದು ಅವ್ರು ಸಹಿಸ್ಕೊಳ್ಳೋಕ್ಕಾಗಿಲ್ಲ. ಹಾಗಾಗಿ ಇಂಥ ಸಣ್ಣ ಪ್ರಯತ್ನಗಳು ಇಂಥ Pakistan ದಿಂದ ಬಂದು ಮಾಡಿರೋದು.
ಆದರೆ ಇದಕ್ಕೆ ಭದ್ರತೆ ಬೇಕಿತ್ತು, ಇನ್ನೂ ಕೊಡಬೇಕಾಗಿತ್ತ, ಎಲ್ಲಿ ಫೇಲ್ ಆಯಿತು ಅಂತ?
ಖಂಡಿತ ಭದ್ರತೆ ಬಹಳಷ್ಟಿದೆ. ಬಹಳಷ್ಟು ಭದ್ರತೆ ಇಲ್ಲದರೆ ಇಷ್ಟು ಯಾವ ಪರಿಸ್ಥಿತಿಯಲ್ಲಿತ್ತು, ಯಾವ ಪರಿಸ್ಥಿತಿಯಿಂದ ಯಾವ ಪರಿಸ್ಥಿತಿಗೆ ಬಂದು ಶಾಂತಿ 1 ಲಕ್ಷಕ್ಕಿಂತ ಹೆಚ್ಚು ಪ್ರವಾಸಿಗರು ಬರ್ತಿದ್ದಾರೆ ಅಂದರೆ ಅಲ್ಲಿ ಶಾಂತಿ ಇರೋದನ್ನೇ ಅದು ಭಾಳ ಸ್ಪಷ್ಟ.
ಸರ್, ಈಗೆಲ್ಲ ನಿಂತೋಗಿದೆ, 1 ಲಕ್ಷ ಬರ್ತಾ ಇದ್ದವರು. ಸೊ ಹುಡುಕಿ ಹುಡುಕಿ ಹೊಡೆದಿರುವಂಥದ್ದು ಹಿಂದೂಗಳು ಅಂತ ಕೇಳಿ ಅದು ತುಂಬ ಎಲ್ರಿಗೂ ನೋವಿರೋದು.
Pakistan ದ ಯಾವಾಗಲೂ ಕೀಳುಮಟ್ಟದ ಪ್ರಯತ್ನಗಳು ನಡೀತಾ ಇರ್ತದೆ, ಅದಕ್ಕೆ Pakistan ಪ್ರಯತ್ನ ನಡೀತಾ ಇರುತ್ತೆ.
ಇದು ಡಾಕ್ಟರ್ Ashwath Narayan ಅವ್ರ ಮಾತುಗಳು. ಅಂದರೆ ಮೋದಿ ಅವರು ಅಂದರೆ ಸುರಕ್ಷೆ ಭದ್ರತೆ, Amit sha ಅಂದರೆ ದೇಶಕ್ಕೆ ಸುರಕ್ಷತೆ ಇರುತ್ತೆ ಭದ್ರತೆ ಇರುತ್ತೆ ಅಂತ ಆಯ್ಕೆ ಮಾಡಿದಂಥ ಅವರೇ ದೇಶಕ್ಕೆ ಭದ್ರತೆ ಕೊಡ್ತಾ ಇಲ್ಲ ಅನ್ನೋ ಪ್ರಶ್ನೆಗೆ ಇಲ್ಲ, ಖಂಡಿತ ಇದೆ ಭದ್ರತೆ, ಇನ್ನು ಮುಂದೆ ಅದಕ್ಕೆ ಉತ್ತರ ಸಿಗುತ್ತೆ ಅನ್ನುವ ರೀತಿಯಲ್ಲಿ ಮಾತಾಡಿದರು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ ಓಮ್ Oneindia Kannada ಕ್ಕಾಗಿ ಬೆಂಗಳೂರಿನಿಂದ.
ಬಲಿದಾನ ಆಗಿರುವಂಥದ್ದು ನಿಜಕ್ಕೂ ನಮಗೆ ತುಂಬಲಾರ್ದ ನಷ್ಟ. ಅವ್ರ ಮನೆಗೆ, ಅವ್ರ ಕುಟುಂಬದವ್ರಿಗಿಂತ ಒಳ್ಳೆ ವಿದ್ಯಾವಂತರು, ಅವ್ರಿಗೆ ನಂಬಲಿಕ್ಕಾಗಲ್ಲ. ಇವತ್ತು ಅದಕ್ಕೆ ಸಾಂತ್ವನ ಹೇಳಲಿಕ್ಕೆ ನಾವೆಲ್ಲ ಬಂದಿದ್ದೀವಿ ಅಂತ ಇವತ್ತು ಅವ್ರಿಗೆ ಸಾಂತ್ವನ ತಿಳಿಸಿ ಅವ್ರ ಕುಟುಂಬದ ಜೊತೆಯಲ್ಲಿ ನಾ ಇದ್ದೆ.